First semester P C ಒಂದು ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನ ಘಟಕ ಎರಡರಲ್ಲಿ ಸಾಮಾಜಿಕ ಸಂಬಂಧಗಳು, ಸೋಷಿಯಲ್ ರಿಲೇಟಿವ್ಸ್. ವ್ಯಕ್ತಿಯು ಕಲಿತ ಎಲ್ಲ ಸಾಮಾಜಿಕ ವರ್ತನೆಗಳು ನಿರ್ಬಂಧಗಳ ಮೂಲಕ ಕಲಿತವುಗಳಾಗಿವೆ. ಸೊ ವ್ಯಕ್ತಿಯು ತನ್ನ ಪಾಲಕರು ಮತ್ತು ಶಿಕ್ಷಕರು ಶಿಕ್ಷೆಯಿಂದ ಪಾರಾಗಲು ತನ್ನ ಮನಸ್ಸಿಗೆ ಬಂದಂತೆ ವರ್ತಿಸುವುದನ್ನು ವಿರೋಧಿಸುತ್ತಾನೆ. ಸೊ ಇಲ್ಲಿ ಮಕ್ಕಳು ಕಲಿತಕ್ಕಂತಹ ಒಂದು ಸಂದರ್ಭದಲ್ಲಿ ಅವರ ಜೊತೆ ವರ್ತನೆ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಪಾಲಕರು ಇಂದಿನ ದಿನಗಳಲ್ಲಿ ಮಕ್ಕಳನ್ನು ತುಂಬ ಕೆಟ್ಟ ಒಂದು ವರ್ತನೆಯಿಂದ ವಿರೋಧಿಸುತ್ತಾರೆ. ಸೊ ವ್ಯಕ್ತಿಯ ಲೈಂಗಿಕ ಮತ್ತು ನಿಷೇಧಾತ್ಮಕ ವರ್ತನೆಗಳನ್ನು ನಿಯಂತ್ರಿಸಲು ಪಾಲಕರು ಸುಳ್ಳು ಹೇಳಬಾರದು, ಬೇರೆಯವರ ಜೊತೆ ಜಗಳವಾಡಬಾರದು ಮತ್ತು ಕದಿಯಬಾರದು ಎಂದು ಮುಂತಾದವುಗಳ ನಿರ್ಬಂಧಗಳನ್ನು ಹೇರುತ್ತಾರೆ. ಸೊ ಈ ರೀತಿಯಾಗಿರ್ತಕ್ಕಂಥ ಇಂತಹ ಒಂದು ನಿರ್ಬಂಧನೆಗಳನ್ನು ಮೀರಿದ ವರ್ತನೆಗಳು ಶಿಕ್ಷೆಗೆ ಗುರಿಯಾಗುತ್ತದೆ. ಸೊ ಇಂಥ ಒಂದು ಮಕ್ಕಳು ಮಕ್ಕಳಲ್ಲಿ ಬರ್ತಕ್ಕಂಥ ಕೆಲ ಕೆಟ್ಟ ಅಭ್ಯಾಸಗಳು ಶಿಕ್ಷೆಗೆ ಗುರಿಯಾಗುತ್ತವೆ. ಸೊ ನಿರ್ಬಂಧಗಳ ಮೂಲಕ ಸಮಾಜದ ಮಾಡಬಾರದೆನ್ನುವ ವರ್ತನೆಗಳನ್ನು ವ್ಯಕ್ತಿ ಕಲಿಯಲು ಇಷ್ಟಪಡುವುದಿಲ್ಲ. ಸೊ ಅಲ್ಲದೆ ಸಮಾಜದಲ್ಲಿನ ಮೌಲ್ಯಗಳನ್ನು ಕಲಿಯುವಲ್ಲಿ ಮತ್ತು ಅಳವಡಿಸಿಕೊಳ್ಳುವಲ್ಲಿ ವ್ಯಕ್ತಿಗಳಲ್ಲಿ ಭಿನ್ನತೆ ಕಂಡುಬರುತ್ತವೆ. ಸೊ ಇಲ್ಲಿ ಸಮಾಜದಲ್ಲಿರ್ತಕ್ಕಂತಹ ಮೌಲ್ಯ, ಸೊ ಯಾವ ರೀತಿಯಾಗಿರಬೇಕು ಸಮಾಜದಲ್ಲಿ, ಒಳ್ಳೆಯ ವರ್ತನೆ, ಒಳ್ಳೆಯ ಮಾತುಗಾರಿಕೆ. ಸೊ ಅಂಥವರನ್ನು ಅಂತರ್ಮುಖಿಗಳು ಮತ್ತು ಬಹಿರ್ಮುಖಿಗಳು ಎಂದು ವರ್ಗೀಕರಿಸಿದ್ದಾರೆ. ಸೊ ಅಂತರ್ಮುಖಿಗಳು ಮತ್ತು ಬಹಿರ್ಮುಖಿಗಳು ಬೇಗನೆ ಸಮಾಜ ಮೌಲ್ಯಗಳನ್ನು ಕಲಿಯುತ್ತಾರೆ. ಸೊ ಬಹಿರ್ಮುಖಿಗಳು ಅಂತರ್ಮುಖಿಗಳಿಗಿಂತ ಕಡಿಮೆ ಸಾಮಾಜೀಕರಣ ಹೊಂದುವರಿಂದ ಅವರಿಗೆ ಸಮಾಜದ ನಿಯಮಗಳನ್ನು ಕಲಿಯಲು ಕಠಿಣವಾಗುತ್ತದೆ. ಅಂತರ್ಮುಖಿಗಳು ಸೂಕ್ತ ರೀತಿಯಲ್ಲಿ ಹೇಗೆ ವರ್ತಿಸಬೇಕೆಂದು ಬಹಿ ಬಹಿರಂಗಮುಖಿಗಿಂತ ಬೇಗನೆ ಕಲಿಯುತ್ತಾರೆ. ಸೊ ಇಲ್ಲಿ ಅಂತರ್ಮುಖಿ ಮತ್ತು ಬಹಿರ್ಮುಖಿ, ಬಹಿರ್ಮುಖಿ ಮತ್ತು ಅಂತರ್ಮುಖಿ ಇವೆರಡರಲ್ಲಿ ಏನು ವ್ಯತ್ಯಾಸ? ಅಂತರ್ಮುಖಿ ಅಂದರೆ ಕಡಿಮೆ ಜ್ಞಾನವನ್ನು ಹೊಂದಿ ತಪ್ಪು ಕೆಲಸಗಳನ್ನು ಮಾಡ್ತಕ್ಕಂಥವರನ್ನು ಅಂತರ್ಮುಖಿ. ಬಹಿರ್ಮುಖಿ ಅಂದರೆ ಬೇಗನೆ ಸಮಾಜದ ಮೌಲ್ಯಗಳನ್ನು ಕಲಿಯುತ್ತಾರೆ ಮತ್ತು ಒಳ್ಳೆಯ ಆಲೋಚನೆ, ಒಳ್ಳೆಯ ವಿಚಾರಗಳನ್ನು ಹೊಂದುತ್ತಾರೆ. ಸೊ ಇಂಥ ಒಂದು ನಿರ್ಬಂಧನೆಗಳನ್ನು ಮೀರಿದ ವರ್ತನೆಗಳಿಗೆ ಶಿಕ್ಷೆಗೆ ಗುರಿಯಾಗುತ್ತಾರೆ. ಬಹಿರ್ಮುಖಿಗಳು ನಿಧಾನವಾಗಿ ಸಾಮಾಜೀಕರಣ ಹೊಂದುವುದರ ಫಲವಾಗಿ ಸಮಾಜಘಾತುಕ ವರ್ತನೆಗಳು ಕಂಡುಬರುತ್ತವೆ. ಈ ರೀತಿಯಾಗಿ ವ್ಯಕ್ತಿಯು ಸಮಾಜದ ಜೊತೆ ಉತ್ತಮ ಸಂಬಂಧ ಹೊಂದಲು ಸಾಧ್ಯವಾಗುತ್ತದೆ. ಸಮಾಜದಲ್ಲಿ ಇದ್ಕೊಂಡು ಒಳ್ಳೆಯ ಅಭ್ಯಾಸಗಳಾಗಿರ್ಬೋದು, ಒಳ್ಳೆಯ ಮಾತುಗಾರಿಕೆ ಮತ್ತು ಯಾವುದೇ ಒಂದು ಕೆಲಸದಲ್ಲಿ ತೊಡಗಿದಾಗ ಅಂತಹ ಒಂದು ಬಯಕೆಗಳನ್ನು ಕೂಡ ಸಮಾಜದಲ್ಲಿ ಅಳವಡಿಸಿಕೊಂಡು, ನಿಯಮಗಳನ್ನು ತನ್ನಲ್ಲಿ ಅಳವಡಿಸಿಕೊಂಡು, ಯಾವುದೇ ಶಿಕ್ಷೆಗೆ ಗುರಿಯಾಗದೆ ತನ್ನ ಸಮಾಜದ ಮಾಡಬಾರದೆನ್ನುವ ವರ್ತನೆ ಆಗಿರ್ಬೋದು, ಅದು ಇಷ್ಟಪಡುವುದಿಲ್ಲ. ಏಕೆಂದರೆ ಈ ಒಂದು ಸಮಾಜೀಕರಣದಲ್ಲಿ ಸಮಾಜದಲ್ಲಿರ್ತಕ್ಕಂತಹ ಹಲವಾರು ಮೌಲ್ಯಗಳಲ್ಲಿ ಕೂಡ ಕಲಿಯುವ ಮತ್ತು ಅಳವಡಿಸಿಕೊಳ್ಳುವ ವ್ಯಕ್ತಿ ವ್ಯಕ್ತಿಯ ಮಧ್ಯದಲ್ಲಿರ್ತಕ್ಕಂತಹ ಒಳ್ಳೆಯ ಸಂಬಂಧ ಕೂಡ ಇರಬೇಕು. ಈ ಒಂದು ಅಲ್ಲದೆ ಸಮಾಜದಲ್ಲಿನ ಕೊನೆಯದಾಗಿ ಉಪಸಂಹಾರ. ಮಾನವತಾ ಶಿಕ್ಷಣವು ಹೇಳುವಂತೆ ಶೈಕ್ಷಣಿಕ ಶಿಸ್ತು ಪರಿಪೂರ್ಣವಾಗಿ ಅಸಮರ್ಪಕವಾಗಿದೆ. ಸೊ ಇಲ್ಲಿ ಮಾನವರಿಗೆ ಶಿಕ್ಷಣ ಹೇಳುವಂಥ ಒಂದು ಶೈಕ್ಷಣಿಕ ಶಿಸ್ತು ಕೂಡ ತುಂಬ ಉಪಯೋಗ. ಸೊ ಶಿಕ್ಷಣವು ಪರಿಣಾಮಕಾರಿಯಾಗಬೇಕಾದರೆ ಸಂತೋಷಭರಿತವಾದ ಅರ್ಥಯುತ ಜೀವನ ನಡೆಸುವವರು, ಪರೋಪಕಾರಿ ಮತ್ತು ಮಾನವೀಯ ಗುಣ ಹೊಂದಿದ ವ್ಯಕ್ತಿಗಳನ್ನು ಗುರುತಿಸಿ ಮೇಲಿನ ದೈಹಿಕ, ಬೌದ್ಧಿಕ ಮತ್ತು ಭಾವನಾತ್ಮಕ ಉದ್ದೇಶಗಳನ್ನು ಸೃಷ್ಟೀಕರಿಸಬೇಕು. ಸೊ ಈ ಎಲ್ಲವುಗಳಿಂದ ನಮಗೆ ಏನು ತಿಳಿದು ಬರುತ್ತದೆ ಅಂದರೆ, ಮಾನವರಲ್ಲಿ ಶಿಕ್ಷಣ ಹೊಂದಬೇಕಾದರೆ ಈ ಒಂದು ಶೈಕ್ಷಣಿಕ ಶಿಸ್ತು ಮತ್ತು ಪರಿಪೂರ್ಣವಾಗಿರ್ತಕ್ಕಂತಹ ಅಸಮರ್ಪಕವಾಗಿದೆ. ಸೊ ಈ ರೀತಿಯಾಗಿ ನಮ್ಮ ಗುಣ ಹೊಂದಿದ ವ್ಯಕ್ತಿ ಈ ಮೇಲಿನ ದೈಹಿಕವಾಗಿರ್ತಕ್ಕಂಥ ಬೆಳವಣಿಗೆ ಜೊತೆಗೆ ಬುದ್ಧಿಶಕ್ತಿ ಕೂಡ ಹೆಚ್ಚಳವಾಗಬೇಕು ಮತ್ತು ಭಾವನೆಗಳು ಕೂಡ ಒಂದು ಉದ್ದೇಶ, ಒಳ್ಳೆಯ ಭಾವನೆಯನ್ನು ಕೂಡ ಹೊಂದಿರಬೇಕು. ಉದ್ದೇಶ ಕೂಡ ತನ್ನಲ್ಲಿರ್ತಕ್ಕಂಥ ಒಂದು ಕೌಶಲ್ಯಗಳನ್ನು ಸೃಷ್ಟಿಸಬೇಕು ಎಂದು ಈ ಮೇಲಿನ ವಿಚಾರಗಳಿಂದ ತಿಳಿದು ಬರುತ್ತದೆ. ಸೊ ಮುಂದಿನ ವಿಡಿಯೋದಲ್ಲಿ ಪರಿಕಲ್ಪನೆ, ರಚನೆ, ಬೆಳವಣಿಗೆ, ತಾರ್ಕಿಕ ಆಲೋಚನೆ, ವಿವೇಚನೆ, ಸಮಸ್ಯೆ ಪರಿಹಾರ ಮತ್ತು ಸೃಜನಾತ್ಮಕ ಚಿಂತನೆ ಮತ್ತು ಭಾಷಾ ಬೆಳವಣಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಪರಿಕಲ್ಪನೆ, ರಚನೆ, ಬೆಳವಣಿಗೆ, ತಾರ್ಕಿಕ ಆಲೋಚನೆ, ಸಮಸ್ಯೆ ಪರಿಹಾರ, ಸೃಜನಾತ್ಮಕ ಚಿಂತನೆ, ಭಾಷಾ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಪರಿಕಲ್ಪನೆಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೊಡಲಾಗುತ್ತದೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.